ಈಗಿನ ಮಕ್ಕಳು ಏನು ತಂದೆ ತಾಯಿ ಹೊಟ್ಟೆ ಉರಿಸ್ತವು. ಆ ಫೋನ್ ಒಂದು ಸುಡುಗಾಡ ಬಂದು ಹಾಳು ಮಾಡಿತ್ತು. ಈಗ ಈ ಬ್ಲೂಟೂತ್ಗಳೊಂದು ಯಾವಾಗಲೂ ಕಿವಿಯಲ್ಲಿ ನೇತು ಹಾಕೊಂಡಿರೋದೆ, ಹೇಳಿದ್ದು ಒಂದು ಗಮನಕ್ಕಿರಲ್ಲ. ಏ ಏನೇ ನೀನು ರೆಡಿ ಆಗಿಲ್ವಾ? ಟಿವಿ ಮುಂದೆ ಕೂತ್ಕೊಂಡಿದ್ಯಾ ಮತ್ತು ಜೊತೆಗೆ ಬ್ಲೂಟೂತ್ ಬೇರೆ ಹಾಕೊಂಡು ಕುಂತಿಯಲ್ಲ.
ಎಲ್ಲಿಗಮ್ಮ ರೆಡಿ ಆಗೋದು? ನಾನು ಎಲ್ಲಿಗೆ ಬರೋದಿಲ್ಲ.
ಹೆಂಗೆ ಹೇಳ್ತೀಯಾ? ಇವತ್ತು ನಮ್ಮ ದೊಡ್ಡಪ್ಪನ ಮಗಳ ಎಂಗೇಜ್ಮೆಂಟ್ ಇದೆ, ಅಲ್ಲಿಗೆ ಹೋಗೋದು, ಎಲ್ಲಾದರೂ ರೆಡಿ ಆಗ್ರಿ, ಕುಟುಂಬ ಸಮೇತ ಬನ್ನಿ ಅಂತ ಹೇಳಿ ಇನ್ವಿಟೇಷನ್ ಕೊಟ್ಟು ಹೋಗಿದ್ದಾರೆ. ನಿಮ್ಮಪ್ಪ ನಾನು ಇಬ್ಬರೇ ಹೋದರೆ ನೋಡು ಮಕ್ಕಳನ್ನ ಬಿಟ್ಟು ಬಂದಿದ್ದಾರೆ ಅಂತ ಆಡ್ಕೊಳ್ಳಲ್ವ?
ಏ ಅಮ್ಮ, ನಿಂದು ಒಂದು, ನಾ ಯಾವ ಎಂಗೇಜ್ಮೆಂಟಿಗೂ ಬರ್ತಿಲ್ಲ, ನೀ ಹೋಗು.
ನಾ ಹೋಗೋದಲ್ಲ, ನೀನು ರೆಡಿಯಾಗಿ ಬರ್ತಿಲ್ಲ, ಒಬ್ಬಳೇ ಮಗಳು ಇರೋದು, ಕರ್ಕೊಂಬಂದಿಲ್ಲ ಅಂದರೆ ಅಲ್ಲಿ ಬಂದವ್ರ ಹತ್ರ ಎಲ್ಲ ಏನು ಉತ್ತರ ಹೇಳಲಿ ನಾನು? ಯಾಕೆ ಹೊಟ್ಟೆ ಉರಿಸ್ತೀಯ?
ಅಮ್ಮ, ನಿಂದೇನು ಕಿರಿಕಿರಿ? ಅಪರೂಪಕ್ಕೆ ಇವತ್ತು ಮನೇಲಿದ್ದೀನಿ ರಜಾ ಅಂತ ಹೇಳಿ. ನಾನು ಎಲ್ಲಿಗೂ ಬರೋದಿಲ್ಲ, ಹೋಗಿ ನೀ ಸುಮ್ಮನೆ.
ಅಲ್ವೇ, ಮೂರು ಹೊತ್ತು ಫೋನಲ್ಲಿ ಹರಟೆ ಹೊಡೆಯಕ್ಕೆ ಟೈಮ್ ಇರುತ್ತೆ, ನನ್ನ ನೆಂಟ್ರ ಮನೆಗೆ ಬರೋಕ್ಕೆ ಟೈಮ್ ಇರಲ್ವಾ ನಿಮಗೆ? ಚಿಕ್ಕವಳಿದ್ದಾಗ ಕರೆದೇ ಇದ್ರು ಹಿಂದಿನ ತಾನೇ ರೆಡಿಯಾಗಿ ಪಟ್ನ ಓಡ ಬಂದು ಬಿಡ್ತಿದ್ದೆ. ಈಗೇನು ರೋಗನೇ ಬಂದಿರೋದು?
ಇಲ್ಲಮ್ಮ, ನಾನು ಹೇಳೋದು ನಿಂಗೆ ಅರ್ಥ ಆಗ್ತಾ ಇಲ್ವಾ? ನಾನು ಖುಷಿಯಾಗಿ ಇದ್ದಿದ್ದನ್ನು ಹಾಳು ಮಾಡಿದೆ ಅಲ್ಲಮ್ಮ ನೀನು. ನಮಗೊಂಚೂರು ಫ್ರೀಡಮ್ ಅನ್ನೋದೇ ಇಲ್ವಾ?
ನೋಡು, ಜಾಸ್ತಿ ಮಾತಾಡಬೇಡ, ಹೋಗಿ ಚಲೋ ಮಾತಿಂದ ರೆಡಿಯಾಗಿ ಬಾ. ನೀ ಬರ್ತಿದೀಯ ಅಷ್ಟೇ, ಹೋಗಿ ರೆಡಿಯಾಗಿ ಬರೋದು ಕಲ್ತ್ಕೊ. ಹಾಂ, ದೊಡ್ಡವರಾದ್ಮೇಲೆ ಎರಡು ರೆಕ್ಕೆ ಬಂದುಬಿಡುತ್ತಾ ನಿಮಗೆ ಹಾರ್ಕೊಂಡು ಹೋಗೋಕ್ಕೆ? ಚಿಕ್ಕವರಿದೆ ಹಿಂದಿಂದೇನೆ ಸುತ್ತಿರ್ತೀರ, ದೊಡ್ಡವರಾದ ಕೂಡಲೇ ಎಲ್ಲಿ ಕರದಲ್ಲಿ ಬರೋದಿಲ್ಲ, ನಮ್ಮ ಮರ್ಯಾದೆ ತೆಗಿಯೋಕೆ ನಿಂತಿರ್ತೀರ.
ಏ ಹೋಗಮ್ಮ, ನಿಂದು ಒಳ್ಳೆ. ಹಾಂ, ಹೇಳಿದ್ದೇ ಹೇಳ್ತಿರ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರ ಮನೆಯಲ್ಲೂ ಈಗಿನ ಕಾಲದ ಮಕ್ಕಳು ಹೀಗೆ ಇರೋದು. ಹೌದಾ ಅಲ್ವೋ? ನಿಜ ಆದರೆ ಕಮೆಂಟ್ ಮಾಡಿರಿ ನೋಡೋಣ. ಏನಂತ ನಮ್ಮ ಹೊಟ್ಟೆ ಉರಿಸ್ತಾರೆ ಏನು? ಒಂದು ನೆಂಟ್ರ ಮನೆ ಫಂಕ್ಷನ್ನಿಗೆ ಬರೋಕ್ಕಾಗೋದಿಲ್ಲ ಇವರಿಗೆ, ರಿಲೇಷನ್ಸ್ ಮನೆಗೆ ಎಲ್ಲರೂ ಕೂಡಿರ್ತೇವೆ, ಬರೋದಿಲ್ಲ ಅಂತ ಹೇಳ್ತಾರೆ. ಅದು ಹ್ಯಾಂಗೆ ಬರೋದಿಲ್ಲ ನಾನು ನೋಡ್ತೆ. ಅವಳ ಅಮ್ಮ.